ಚಿತ್ರ ಅಮ್ಮ I love you, Chiru ಅಣ್ಣ ನಟಿಸಿದ್ದು. ಹಾಡು ಎತ್ತುತ್ತಾರೋ ಎಲ್ಲ ಎತ್ತುತ್ತಾರೋ, ಎತ್ತುತ್ತಾರೋ ಎಲ್ಲ ಎತ್ತುತ್ತಾರೋ, ಎತ್ತುತ್ತಾರೋ ಎಲ್ಲ ಎತ್ತುತ್ತಾರೋ, ಹೊಟ್ಟೆಗಾಗಿ ಭಿಕ್ಷೆ, ತುಂಡು ಬಟ್ಟೆಗಾಗಿ ಭಿಕ್ಷೆ, ಹೊಟ್ಟೆಗಾಗಿ ಭಿಕ್ಷೆ, ತುಂಡು ಬಟ್ಟೆಗಾಗಿ ಭಿಕ್ಷೆ, ದಾಹಕ್ಕಾಗಿ ಭಿಕ್ಷೆ, ಅತಿ ಮೋಹಕ್ಕಾಗಿ ಭಿಕ್ಷೆ, ದಾಹಕ್ಕಾಗಿ ಭಿಕ್ಷೆ, ಅತಿ ಮೋಹಕ್ಕಾಗಿ ಭಿಕ್ಷೆ, ಭೋಗಕ್ಕಾಗಿ ಭಿಕ್ಷೆ, ಶುಭಯೋಗಕ್ಕಾಗಿ ಭಿಕ್ಷೆ, ಪ್ರಾಣಕ್ಕಾಗಿ ಭಿಕ್ಷೆ, ಅಭಿಮಾನಕ್ಕಾಗಿ ಭಿಕ್ಷೆ. ಎತ್ತುತ್ತಾರೋ ಎಲ್ಲ ಎತ್ತುತ್ತಾರೋ, ಎತ್ತುತ್ತಾರೋ ಎಲ್ಲ ಎತ್ತುತ್ತಾರೋ, ಮೇಲು ಕೀಳು ನೋಡೋದಿಲ್ಲ ಕಷ್ಟ ನಷ್ಟವೋ, ಬಾಳು ಎಂದು ಬೇವು ಬೆಲ್ಲ ಇಲ್ಲಿ ಸ್ಪಷ್ಟವೋ, ಯಾರಾದ್ರೇನು ವಿಧಿಯ ಕಣ್ಣು ಬಿಡುದು ಯಾರನ್ನು, ಎನ್ನದ್ರೇನು ಎಲ್ಲ ಮಣ್ಣು ನುಗ್ಗು ನೋವನ್ನು, ಇದ್ದರೂ ಗುಡಿಯೊಳಗೆ ಇರದೇನು ಆಚೆಗೆ, ಇದ್ದರೆ ಗುಡಿಯೊಳಗೆ ಇರದೇನು ಆಚೆಗೆ, ಎತ್ತುತ್ತಾರೋ ಎಲ್ಲ ಎತ್ತುತ್ತಾರೋ, ಹೊಟ್ಟೆಗಾಗಿ ಭಿಕ್ಷೆ, ದಾಹಕ್ಕಾಗಿ ಭಿಕ್ಷೆ, ತುಂಡು ಬಟ್ಟೆಗಾಗಿ ಭಿಕ್ಷೆ, ಅತಿ ಮೋಹಕ್ಕಾಗಿ ಭಿಕ್ಷೆ, ಎತ್ತುತ್ತಾರೋ ಎಲ್ಲ ಎತ್ತುತ್ತಾರೋ. Thank you so much. Bye.